ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ಹಾಸನದ ಪ್ರತಿಷ್ಠಿತ ಬ್ಯಾಂಕ್ ಒಂದರಲ್ಲಿ ನಡೆದಿರ್ತಕ್ಕಂಥ ಬಹುದೊಡ್ಡ ಹಗರಣವನ್ನ ಇವತ್ತು ನಿಮ್ಮ ಮುಂದೆ ತೆರೆದಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಎಸ್ I ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡ್ಕೊಬನ್ನಿ. ಸೇಫ್ ಅಂತ ದುಡ್ಡನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ದೀರಾ? ನಿಮ್ಮ ದುಡ್ಡು ಸೇಫ್ ಅಂತ ಏನಾದ್ರೂ ನಿಮ್ಮ ದುಡ್ಡನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ದೀರಾ ನೀವು? ಈಗಲೇ ನಿಮ್ಮ ಎಷ್ಟು ಅಕೌಂಟ್ ಇದೆಯೋ ಅಷ್ಟು ಅಕೌಂಟ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಂಬಿಡಿ. ಅದು ಈ ಪ್ರತಿಷ್ಠಿತ ಬ್ಯಾಂಕ್ ಅಲ್ಲಿ ಏನಾದ್ರೂ ನೀವು ಅಕೌಂಟ್ ಹೊಂದಿದ್ರೆ ಹುಷಾರಾಗಿರ್ಬೇಕಾಗತ್ತೆ. ನಿಮ್ದು ಎಷ್ಟು ಅಕೌಂಟ್ ಇದೆಯೋ ಅಷ್ಟನ್ನು ಚೆಕ್ ಮಾಡ್ಕೊಳ್ಳಿ. ಅದ್ರಲ್ಲಿ ಏನಾದ್ರೂ ಈ ಪ್ರತಿಷ್ಠಿತ ಬ್ಯಾಂಕ್ ಅಲ್ಲಿ ಏನಾದ್ರೂ ನಿಮ್ಮ ಅಕೌಂಟ್ ಇದ್ರೆ ಹುಷಾರಾಗಿರ್ಬೇಕು ನೀವು. ಬ್ಯಾಂಕ್ ನಲ್ಲಿ ಠೇವಣಿ ಇಟ್ಟಿದ್ದ ಹಣವನ್ನೇ ಮ್ಯಾನೇಜರ್ ಲಪಟಾಯಿಸಿದ ಕತೆ ಇದು. ಬ್ಯಾಂಕ್ ನಲ್ಲಿ ಗ್ರಾಹಕರು ಠೇವಣಿ ಇಟ್ಟಿದ್ದ ಹಣವನ್ನೇ ಮ್ಯಾನೇಜರ್ ಲಪಟಾಯಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಗ್ರಾಹಕರ ಕೋಟಿ ಕೋಟಿ ಹಣವನ್ನ ಗುಳುಂ ಮಾಡಿದ ಪ್ರತಿಷ್ಠಿತ ಬ್ಯಾಂಕ್. ಹಾಸನದ ಪ್ರತಿಷ್ಠಿತ ಬ್ಯಾಂಕ್ ಒಂದರಲ್ಲಿ ಕೋಟಿ ಕೋಟಿ ಗ್ರಾಹಕರ ಹಣವನ್ನ ಗುಳುಂ ಮಾಡಲಾಗಿದೆ. ಹಾಸನದ ಜನರ ದುಡ್ಡನ್ನ ಕದ್ದು ಗೋವಾದಲ್ಲಿ ಕೆಸಿನೋ ನಡೆಸ್ತಾ ಇದ್ದಾರಂತೆ ಮ್ಯಾನೇಜರ್. ಹಾಸನ ಜನರ ದುಡ್ಡು ಗೋವಾದಲ್ಲಿ ಕೆಸಿನೋಗೆ ಬಂಡವಾಳ. ಹಾಸನದ ಬಿಎಂ ರಸ್ತೆಯಲ್ಲಿರುವ ಈ ಬ್ಯಾಂಕಿನ ನವರಂಗಿ ಆಟವನ್ನ ತೆರೆದಿಡ್ತಾ ಇದೆ ವಿವಿಸಿ ನ್ಯೂಸ್. ಹಾಸನದ ಬಿಎಂ ರಸ್ತೆಯಲ್ಲಿರುವ ರಾಷ್ಟ್ರೀಕೃತ ಆರ್ ಬಿ I ಇಂದ ಅನುಮತಿಯನ್ನ ಪಡೆದಿರ್ತಕ್ಕಂಥ ಪ್ರತಿಷ್ಠಿತ ಬ್ಯಾಂಕ್ ಒಂದರ ನವರಂಗಿ ಆಟವನ್ನ ವಿವಿಸಿ ನ್ಯೂಸ್ ಇವತ್ತು ಎಕ್ಸ್ಪೋಸ್ ಮಾಡ್ತಾ ಇದೆ. ಎಸ್, ನಾನು ನಿಮ್ಗೆ ಹೇಳಕೊಟ್ಟಿರ್ತಕ್ಕಂಥದ್ದು ಹಾಸನದ ಪ್ರತಿಷ್ಠಿತ ಅಂತ ಕರೆಸ್ಕೊಳ್ತಕ್ಕಂಥ ಬ್ಯಾಂಕಿನ ಕತೆ. ಹಾಸನದ ಸಾಕಷ್ಟು ಸರ್ಕಾರಿ ಕಚೇರಿಗಳು, ಹಾಸನದ ನಗರಸಭೆ ಸೇರಿದಂತೆ ಹಾಸನ ನಗರಸಭೆಯ ಬ್ಯಾಂಕ್ ಅಕೌಂಟ್ ಕೂಡ ಇದೇ ಪ್ರತಿಷ್ಠಿತ ಬ್ಯಾಂಕ್ ಅಲ್ಲಿದೆ. ನೀವು ನಗರಸಭೆಗೆ ಸಂಬಂಧಪಟ್ಟಂತೆ ಈ ಖಾತೆಗಳಿಗೆ ಫೀಸ್ ಕಟ್ಟಬೇಕು ಅಥವಾ ಯಾವುದೇ ಫೈನ್ ಕಟ್ಟಬೇಕು, ತೆರಿಗೆ ಕಟ್ಟಬೇಕು, ಮತ್ತೊಂದು ಇನ್ನೊಂದು ಮಾಡಬೇಕು ಅಂತ ಅಂದ್ರೆ ನೀವು ಇದೇ ಪ್ರತಿಷ್ಠಿತ ಬ್ಯಾಂಕ್ ಅಲ್ಲಿ ಫೀಸ್ ಕಟ್ಟಬೇಕು. ಸಾಕಷ್ಟು ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಚಲನ್ನಲ್ಲಿ ನೀವು ಡಿ ಡಿ ತೆಗಿಬೇಕಾ, ಇದೇ ಕಾಲೇ ಇದೇ ಬ್ಯಾಂಕಿಂದ ನೀವು ಡಿ ಡಿ ತೆಗಿಬೇಕು. ಈ ಪ್ರತಿಷ್ಠಿತ ಬ್ಯಾಂಕಿನ ಮ್ಯಾನೇಜರ್ ಒಬ್ರು ಗ್ರಾಹಕರ ಕೋಟಿ ಕೋಟಿ ಹಣವನ್ನ ಹಾಸನದಿಂದ ತಗೊಂಡೋಗಿ ಗೋವಾದಲ್ಲಿ ಕೆಸಿನೋಗೆ ಬಂಡವಾಳ ಹಾಕಿರುವ ಒಂದು ಕಥೆಯನ್ನ ನಿಮ್ಮ ಮುಂದೆ ತೆರೆದಿಡ್ತೀವಿ. ಇವತ್ತು ನಿನ್ನೆಯಿಂದಲ್ಲ, ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಬ್ಯಾಂಕಿನಲ್ಲಿ ಗ್ರಾಹಕರಿಗೆ ಗೊತ್ತಾಗದಂತೆ, ಗ್ರಾಹಕರ ಕಣ್ಣನ್ನ ಅವರ ಅವರ ಗಮನಕ್ಕೆ ಬಾರದ ರೀತಿಯಲ್ಲಿ ಅವರ ಖಾತೆಯಿಂದಲೇ ಕೋಟಿ ಕೋಟಿ ಹಣವನ್ನ ಲಪಟಾಯಿಸಲಾಗಿದೆ. ಸದ್ಯ ಈ ವಿಚಾರ ಎಕ್ಸ್ಪೋಸ್ ಆಗಿದೆ. ಆದ್ರೆ ಸಾರ್ವಜನಿಕರಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಎಷ್ಟು ಸೇಫ್, ನಿಮ್ಮ ಅಕೌಂಟ್ ಅಲ್ಲಿರುವ ಹಣ ಎಷ್ಟು ಸೇಫ್, ಇವೆಲ್ಲವನ್ನ ಇಂಚಿಂಚು ಇಂಚಿಂಚು ತೆರೆದಿಡ್ತೀನಿ. ಎಸ್, ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು ನಥಿಂಗ್ ಬಟ್ ಹಾಸನದ ಬಿ ಎಂ ರಸ್ತೆಯಲ್ಲಿರ್ತಕ್ಕಂಥ ಪ್ರತಿಷ್ಠಿತ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲಿನಲ್ಲಿ ಸಿಗ್ತಕ್ಕಂಥ ಆಕ್ಸಿಸ್ ಬ್ಯಾಂಕಿನ ಒಂದು ಕರಾಳ ಕತೆ ಅಂತ ಹೇಳ್ತೀನಿ ನಾನು. ಹಾಸನದ ಆಕ್ಸಿಸ್ ಬ್ಯಾಂಕಿನ ಕತೆ ಇದು. ಪ್ರತಿಷ್ಠಿತ ಬ್ಯಾಂಕ್ ಅಂತ ಕರ್ಸ್ಕೊಳ್ತಕ್ಕಂಥ ಆಕ್ಸಿಸ್ ಬ್ಯಾಂಕಿನಲ್ಲಿ ಆಗಿರ್ತಕ್ಕಂಥ ಕೋಟಿ ಕೋಟಿ ಅವ್ಯವಹಾರವನ್ನ ಇಂಚಿಂಚು ಇಂಚಿಂಚು ತೆರೆದಿಡ್ತಾ ಇದ್ದೀನಿ ಇವತ್ತು ನಿಮ್ಮ ಮುಂದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದುವರೆಗೂ ಗ್ರಾಹಕರ ಕೋಟಿ ಕೋಟಿ ಹಣವನ್ನ ಬ್ಯಾಂಕಿನ ಮ್ಯಾನೇಜರ್ ಹೆಂಗೆಲ್ಲ ಪಟಾಯಿಸಿದ್ರು, ಹಾಸನದ ಗ್ರಾಹಕರ ಹಣವನ್ನ ತೆಗೆದುಕೊಂಡೋಗಿ ಗೋವಾದಲ್ಲಿ ಕೆಸಿನೋಗೆ ಬಂಡವಾಳ ಹಾಕಿದ್ದು ಹೇಗೆ? ಹಾಗಿದ್ರೆ ಗ್ರಾಹಕರಿಗೆ ಗೊತ್ತಾಗ್ಲಿಲ್ವಾ ತಮ್ಮ ಹಣ ಅಲ್ಲಿ ಖಾತೆ ಹೋಗ್ ತಮ್ಮ ಖಾತೆಯಿಂದ ಇಷ್ಟೆಲ್ಲ ಹಣ ಹೋಗ್ತಾ ಇದ್ರು, ಗ್ರಾಹಕರ ಗಮನಕ್ಕೆ ಬಾರದೆ ಇರುವ ರೀತಿಯಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದ್ರು ಗೊತ್ತಾ ಈ ಮ್ಯಾನೇಜರ್? ಎಷ್ಟು ಬುದ್ಧಿವಂತಿಕತನದಿಂದ, ಎಷ್ಟು ನಾಜೂಕಾಗಿ ಬ್ಯಾಂಕಿನಲ್ಲಿ ಗ್ರಾಹಕರ ಹಣವನ್ನೇ ಕದಿಯಬಹುದು ಅಂತ ತೋರಿಸಿದ್ದಾರೆ. ಇದ್ಯಾವುದೋ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಕಥೆಯಲ್ಲ, ಬದಲಾಗಿ ಹಾಸನದ ಪ್ರತಿಷ್ಠಿತ ಆಕ್ಸಿಸ್ ಬ್ಯಾಂಕಿನ ಮ್ಯಾನೇಜರ್ ಮಾಡಿರ್ತಕ್ಕಂಥ ದೋಖಾದ ಕತೆ. ತಮ್ಮ ಪತಿ ಕೆಸಿನೋ ನಡೆಸಬೇಕು ಅಂತ ಹೇಳಿ ಬಂಡವಾಳ ಬೇಕು ಅಂತ ಕೇಳಿದಾಗ, ಏ ನಾನೇ ಬ್ಯಾಂಕ್ ಮ್ಯಾನೇಜರು, ನಮ್ ಬ್ಯಾಂಕಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದೆ, ನಿಮ್ಗೆ ಯಾಕ್ರಿ, ನೀವು ಅಲ್ಲಿ ಬಂಡವಾಳ ಹಾಕಿ ಅಲ್ಲಿ ಲಾಭ ಬರೋ ದುಡ್ಡು ತಗೊಬಂದು ಮತ್ತೆ ಅಕೌಂಟಿಗೆ ಹಾಕ್ಬಿಡೋಣ ಅಂತೇಳಿ ಅಕೌಂಟ್ ಅಲ್ಲಿದ್ದ ಕೋಟಿ ಕೋಟಿ ಹಣ ತಗೊಂಡೋಗಿ ಕೆಸಿನೋಗ್ ಸುರಿದಿದ್ದಾರಂತೆ ಮೇಡಮ್. ಎಸ್, ಆಕ್ಸಿಸ್ ಬ್ಯಾಂಕಿನ ಮ್ಯಾನೇಜರ್ ಆಗಿದ್ದಂತಹ ಮಿಸ್ ವಿನಿತಾ, ವಿನಿತಾ ಅಂತ ಮ್ಯಾನೇಜರ್ ಆಗಿದ್ರು. ತಮ್ಮ ಅವಧಿಯಲ್ಲಿ ತಾವೇ ಮನೆಗಳಿಗೆ ಹೋಗಿ ದೊಡ್ಡ ದೊಡ್ಡ ಬಿಗ್ ಶಾಟ್ಸ್ ಗಳನ್ನ ನೋಡ್ಕೊಂಡಿದ್ರು. ಫಾರಿನ್ ಅಲ್ಲಿ ಮಕ್ಕಳು ಸೆಟ್ಲ್ ಆಗಿರ್ತಾರಲ್ಲ ಅಂತವ್ರ ಮನೆ ನೋಡ್ಕೊಂಡಿದ್ರು. ಮಕ್ಕಳು ಫಾರಿನ್ ಇಂದ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾ ಇದ್ರು. ಇನ್ನೊಂದಿಷ್ಟು ಬಿಗ್ ಶಾಟ್ಸ್ ಗಳು ಅಕೌಂಟ್ ಅಲ್ಲಿ ಕೋಟಿ ಕೋಟಿ ಲಕ್ಷಾಂತರ ರೂಪಾಯಿ ಹಣವನ್ನ ಎಫ್ ಡಿ ಇಡ್ತಾ ಇದ್ರು. ಎಫ್ ಡಿ ಇಟ್ಟಾಗೇನು, ಹತ್ತು ವರ್ಷಕ್ಕೆ ಎಫ್ ಡಿ ಇಟ್ಟಿರ್ತಾರೆ, ಐದು ವರ್ಷಕ್ಕೆ ಎಫ್ ಡಿ ಇಟ್ಟಿರ್ತಾರೆ. ಐದು ವರ್ಷದವರೆಗೂ ನನ್ನ ದುಡ್ಡು ಅಕೌಂಟ್ ಅಲ್ಲಿ ಇದೆಯೋ ಇಲ್ವೋ ಏನಾಯ್ತು ಅಂತ ಚೆಕ್ ಮಾಡಕ್ ಬರಕ್ ಆಗದೆ ಇರ್ತಕ್ಕಂಥವ್ರು, ತಮ್ಮ ಡೈಲಿ ಲೈಫ್ ಅಲ್ಲಿ ಬ್ಯುಸಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರಬಹುದು, ಅಥವಾ ಫಾರಿನ್ ಇಲ್ಲಿ ಹಣವನ್ನ ಎಫ್ ಡಿ ಇಟ್ಟು ಫಾರಿನ್ಗೆ ಹೋಗಿರೋರಾಗಿರಬಹುದು, ಇಂಥವ್ರನ್ನ ಟಾರ್ಗೆಟ್ ಮಾಡ್ತಾರೆ ಮಿಸ್ ವಿನಿತಾ ಮ್ಯಾನೇಜರ್. ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದವರು, ಡೆಪ್ಯೂಟಿ ಮ್ಯಾನೇಜರ್ ಆಗಿದ್ದವರು ವಿನಿತಾ ಅಂತಕ್ಕಂಥವ್ರು. ಮೇಡಮ್ ಅಂತವ್ರೆಲ್ಲರದ್ದು ಒಂದು ಲಿಸ್ಟ್ ಮಾಡ್ಕೊಂಡ್ರು. ಅಂತವ್ರದೆಲ್ಲ ಲಿಸ್ಟ್ ಮಾಡಿದ್ರು, ಯಾರ್ಯಾರು ಫಾರಿನ್ ಅಲ್ಲಿ ಇದ್ದಾರೆ, ಯಾರ್ಯಾರು ಫಾರಿನ್ ಅಕೌಂಟ್ ಫಾರಿನ್ ಅಲ್ಲಿ ಇದ್ದು ಇಲ್ಲಿ ಹಣವನ್ನ ಠೇವಣಿ ಇಟ್ಟು ಅದನ್ನ ಎಫ್ ಡಿ ಮಾಡಿಟ್ಟಿದ್ದಾರೆ, ಯಾರು ಬ್ಯಾಂಕಿಗೆ ಬಂದು ಚೆಕ್ ಮಾಡಕ್ ಆಗ್ದಲೆ ವಯಸ್ಸಾಗೋಗಿದೆ, ಯಾರು ಎಫ್ ಡಿ ಇಟ್ಟಿದ್ದಾರೆ, ಅವ್ರದೆಲ್ಲ ಒಂದ್ ಕಡೆ ಲಿಸ್ಟ್ ಔಟ್ ಮಾಡ್ಕೊಂಡ್ರು. ಲಿಸ್ಟ್ ಔಟ್ ಮಾಡ್ಕೊಂಡು ಗಂಡ ಗೋವಾದಲ್ಲಿ ಕೆಸಿನೋ ನಡ್ಸಕ್ ಒಂದಿಷ್ಟು ಬಂಡವಾಳ ಬೇಕು ಅಂತ ಹೆಂಡತಿ ಕೇಳಿದಾಗ, ನಾನಾಗ್ಲೇ ಹೇಳದ್ನಲ್ಲ, ಏ ಬಂಡವಾಳಕ್ಕೇನು ನಮ್ ಬ್ಯಾಂಕಲ್ಲಿ ಕೋಟಿ ಕೋಟಿ ದುಡ್ಡಿದೆ, ಐದು ವರ್ಷ ಟೈಮ್ ಇದೆಯಲ್ಲ, ಇರೋ ದುಡ್ಡು ತಗೊಂಡು ಕೆಸಿನೋಗೆ ಹಾಕ್ಬಿಡೋಣ, ಅಲ್ಲಿ ಲಾಭ ಬರುತ್ತಲ್ಲ, ಆ ದುಡ್ಡು ತಗೊಬಂದು ಮತ್ತೆ ಇಲ್ಲಿ ಇಟ್ಟು ಬಿಡೋಣ, ಯಾರಿಗೂ ಗೊತ್ತಾಗಲ್ಲ, ನಾನೇ ಮ್ಯಾನೇಜರ್ ಇದ್ದೀನಿ, ಅವ್ರು ಯಾರಿಗೂ ಕೂಡ ಹಣ ಡ್ರಾ ಮಾಡಿದ್ರು ಗೊತ್ತಾಗದಂಗೆ ಮೆಸೇಜ್ ಅನ್ನ ಬ್ಲಾಕ್ ಮಾಡ್ತೀನಿ. ಒಂದು ಬ್ಯಾಂಕಿನಲ್ಲಿ ಓರ್ವ ಮ್ಯಾನೇಜರ್ ಕೈಲಿ ಪ್ರತಿಯೊಂದು ಕೀಲಿ ಕೈ ಇರುತ್ತೆ. ಪ್ರತಿಯೊಂದು ಯಾರಿಗೆ ಮೆಸೇಜ್ ಹೋಗ್ಬೇಕು ಹೋಗ್ಬಾರ್ದು, ಅವರ ಖಾತೆಯಿಂದ ಹಣ ಡ್ರಾ ಆದ್ರೂ ಕೂಡ ಅವ್ರಿಗೆ ಗೊತ್ತಾಗದಿರೋ ರೀತಿಯಲ್ಲಿ ಹೆಂಗೆ ಮ್ಯಾನೇಜ್ ಮಾಡಬಹುದು ಅವೆಲ್ಲವನ್ನ ಮಾಡುವ ಹಕ್ಕು, ರೈಟ್ಸ್ ಅಲ್ಲಿಯ ಮ್ಯಾನೇಜರ್ಗಿರುತ್ತೆ. ಅದನ್ನೇ ಬಂಡವಾಳವನ್ನಾಗಿಸಿಕೊಂಡ ಮಿಸ್ ವಿನಿತಾ ಡೆಪ್ಯೂಟಿ ಮ್ಯಾನೇಜರ್ ಆಗಿದ್ದವರು ಆಕ್ಸಿಸ್ ಬ್ಯಾಂಕ್ ನಲ್ಲಿ ಎಲ್ಲ ಅಸೆಟ್ಸ್ಗಳನ್ನ, ಆಕ್ಸಿಸ್ ಬ್ಯಾಂಕಿನ ಎಲ್ಲ ಆಕ್ಸಿಸ್ಗಳು ಇವ್ರ ಹತ್ರ ಇತ್ತು, ಅವೆಲ್ಲವನ್ನ ಉಪಯೋಗಿಸ್ಕೊಂಡು ಕೋಟಿ ಕೋಟಿ ಹಣವನ್ನ ಲಪ್ಟಾಯಿಸಿದ್ದ. ಮೇಡಮ್ ಅಕೌಂಟ್ ಇಂದ ಅವ್ರಿಗೆ ಗೊತ್ತಾಗದಂಗೆ ಕದ್ದು ಮುಚ್ಚಿ ಕಣ್ಣು ಮುಚ್ಕೊಂಡು ತಗೊಂಡ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡು ತೆಗೆದುಕೊಂಡ ಹಣ ಎರಡು ಕೋಟಿ ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತ ನಾಲ್ಕು ರೂಪಾಯಿ. ವಿನಿತಾ ಮೇಡಮ್ ಆಕ್ಸಿಸ್ ಬ್ಯಾಂಕ್ ಇಂದ ಕದ್ದ ಹಣ ಗ್ರಾಹಕರಿಗೆ ಗೊತ್ತಾಗದಂತೆ, ಗ್ರಾಹಕರಿಗೆ ಗಮನಕ್ಕೆ ಬಾರದಂತೆ, ಗ್ರಾಹಕರಿಗೆ ಮೆಸೇಜ್ ಹೋಗದಂತೆ ಠೇವಣಿ ಇಟ್ಟಿದ್ದಂತಹ ಎರಡು ಕೋಟಿ ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ದೋಚಿದ್ದಾರೆ. ಒಂದ್ ದಿವಸ ಗೊತ್ತಾಗತ್ತೆ, ಯಾವುದೇ ಕಳ್ಳಾಟ ಆಡಿದ್ರು, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರು ಕೂಡ ಜಗತ್ತಿಗೆ ಗೊತ್ತಾಗದಂಗಿರೋದಿಲ್ಲ. ಒಂದ್ ಫೈನ್ ಡೇ ಗೊತ್ತಾಗುತ್ತೆ ಗ್ರಾಹಕರಿಗೆ, ತಮ್ಮ ಅಕೌಂಟ್ ಅಲ್ಲಿ ದುಡ್ಡು ಈ ತರ ಎಲ್ಲೋ ಮಿಸ್ಯೂಸ್ ಆಗ್ತಾ ಇದೆ, ಎಲ್ಲೋ ಡ್ರಾ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಅವತ್ತು ಬಂದು ಬ್ಯಾಂಕ್ ಅಲ್ಲಿ ಪ್ರಶ್ನೆ ಮಾಡ್ತಾರೆ. ಬ್ಯಾಂಕ್ ಅವರು ಆಗ ಉತ್ತರ ಕೊಡಕ್ಕಾಗದಿರೋ ಪರಿಸ್ಥಿತಿ. ಯಾಕೆ ಅಂದ್ರೆ ಮ್ಯಾನೇಜರ್ ಇರ್ತಾರೆ ವಿನಿತಾ ಮೇಡಮ್. ಹೈಯರ್ ಅಥಾರಿಟೀಸ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಹೈಯರ್ ಅಥಾರಿಟೀಸ್ ಒಂದು ಕ್ಷಣ ಗಾಬರಿ ಆಗ್ತಾರೆ. ಆ ಕ್ಷಣಕ್ಕೆ ಒಂದು ಅಕೌಂಟ್ ಮ್ಯಾನೇಜರ್ರೇ ಅಕೌಂಟ್ ಅಲ್ಲಿ ಗ್ರಾಹಕರ ಅಕೌಂಟ್ ಇಂದ ಎರಡು ಕೋಟಿ ಹದಿನೈದು ಲಕ್ಷ ಹಣವನ್ನ ವಿಡ್ರಾ ಮಾಡ್ಕೊಂಡ್ಬಿಡ್ತಾರೆ ಅನ್ನೋದಾದ್ರೆ it's not a silly matter, ತಮಾಷೆ ವಿಷಯ ಅಲ್ಲ ಅದು. ಆ ಕೂಡಲೇ ಬ್ಯಾಂಕ್ನವರು ಒಂದು ಇಂಟರ್ನಲ್ ಇನ್ವೆಸ್ಟಿಗೇಷನ್ ನಡೆಸ್ತಾರಂತೆ ಬ್ಯಾಂಕ್ನಲ್ಲಿ. ಅಂಡ್ ಆ ಕ್ಷಣ ಗೊತ್ತಾಗಿರೋದಿಲ್ಲ ಇದು ಮಿಸ್ ವಿನಿತಾ ಮೇಡಮ್ ಎಲ್ಲನೂ ಮಾಡಿದ್ದಾರೆ, ಬೇಲಿಯೇ ಎದ್ದು ಹೊಲವನ್ನ ಮೇದಿದೆ ಅನ್ನೋದು ಬ್ಯಾಂಕರ್ಗೂ ಕೂಡ ಗೊತ್ತಿರೋದಿಲ್ಲ. ಗ್ರಾಹಕರು ಬಂದು ಕಂಪ್ಲೇಂಟ್ ಕೊಡ್ತಾರೆ, ನಮ್ಮ ಅಕೌಂಟ್ ಅಲ್ಲಿ ದುಡ್ಡು ಆಗಿದೆ, ನಮ್ಮ ಅಕೌಂಟ್ ಅಲ್ಲಿ ದುಡ್ಡಿಲ್ಲ ಅನ್ನೋದನ್ನ ಕಂಪ್ಲೇಂಟ್ ಕೊಡ್ತಾರೆ. ಆಗ ಬ್ಯಾಂಕಿನ ಹೈಯರ್ ಅಥಾರಿಟೀಸ್ ಎಲ್ಲ ಬಂದು ಚೆಕ್ ಮಾಡಿ ಇನ್ವೆಸ್ಟಿಗೇಷನ್, ಇಂಟರ್ನಲ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಏನಾಯ್ತು ದುಡ್ಡು, ಎಲ್ಲೋಯ್ತು, ಯಾವಾಗ ಡ್ರಾ ಆಯ್ತು, ಯಾವ ಡೇಟಲ್ಲಿ ಡ್ರಾ ಆಯ್ತು, ಹೆಂಗ್ ಡ್ರಾ ಆಯ್ತು, ಯಾರು ಡ್ರಾ ಮಾಡಿದ್ರು, ಯಾವ ಮೂಲಕ ಡ್ರಾ ಆಯ್ತು, ಚೆಕ್ ಮೂಲಕ ಡ್ರಾ ಆಯ್ತಾ, ಕ್ಯಾಶ್ ಮೂಲಕ ಡ್ರಾ ಆಯ್ತಾ, ಫಿಸಿಕಲಿ ಬಂದು ಡ್ರಾ ಮಾಡ್ಕೊಂಡ್ರ, ಹೆಂಗೆ ಡ್ರಾ ಆಯ್ತು, ಹ್ಯಾಕ್ ಮಾಡಿದ್ರ, ಎಲ್ಲವನ್ನು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಇದು ಬೇಲಿಯೇ ಎದ್ದು ಹೊಲ ಮೇಯ್ತಿರುವ ಕಥೆ ಅಂತ. ಬ್ಯಾಂಕ್ ಅಲ್ಲೇ ಇಟ್ಕೊಂಡು, ಆಕ್ಸಿಸ್ ಬ್ಯಾಂಕ್ ಅಲ್ಲೇ ಕುತ್ಕೊಂಡು, ಎ ಸಿ ರೂಮ್ ಅಲ್ಲಿ ಕುತ್ಕೊಂಡಿದ್ದ ಮ್ಯಾನೇಜರ್ ವಿನಿತಾ ಮೇಡಮ್ ತಮ್ಮ ಹತ್ರ ಇದ್ದ ಎಲ್ಲ ಆಕ್ಸಿಸ್ಗಳನ್ನ ಯೂಸ್ ಮಾಡ್ಕೊಂಡು ಅಕೌಂಟ್ ಅಲ್ಲಿ ಬೇಕು ಬೇಕಾದಾಗ ದುಡ್ಡು ಡ್ರಾ ಮಾಡಿ ಪತಿಗೆ ಗೋವಾದಲ್ಲಿ ಕೆಸಿನೋ ನಡ್ಸಕ್ಕೆ ಬಂಡವಾಳ ಹಾಕೊಟ್ಟವ್ರಂತೆ.
ಇವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಆಗಿರೋ ಕತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ. ಜನ ನಿರಂತರವಾಗಿ ಬ್ಯಾಂಕಿಗೂ ಮನೆಗೂ ಬ್ಯಾಂಕಿಗೂ ಮನೆಗೂ ಇಲ್ಲಿ ಅಕೌಂಟ್ ಓಪನ್ ಮಾಡಿದ ತಪ್ಪಿಗೆ, ಇಲ್ಲಿ ಅಕೌಂಟ್ ಓಪನ್ ಮಾಡಿದ ಕರ್ಮಕ್ಕೆ, ಇಲ್ಲಿ ಅಕೌಂಟ್ ಓಪನ್ ಮಾಡಿ ತಾವೇ ಮಾಡಿಕೊಂಡ ಸ್ವಯಂಕೃತ ಅಪರಾಧದಿಂದಾಗಿ ಇವತ್ತು ದುಡ್ಡು ಬರುತ್ತಾ, ನಾಳೆಗೆ ದುಡ್ಡು ಬರುತ್ತಾ, ಯಾವತ್ತು ನಮ್ ದುಡ್ಡು ಬರುತ್ತೆ? ಕಷ್ಟಪಟ್ಟು ದುಡ್ದಿರೋ ದುಡ್ಡು. ಆಮೇಲೆ ಇನ್ನೊಂದು ಗೊತ್ತಿರಲಿ ನಿಮಗೆ, ಇಲ್ಲಿ ಇಲ್ಲೆಲ್ಲ ಇದಾರಲ್ಲ ನೇಮ್ಗಳು, ಒಂದಿಷ್ಟು ನೇಮ್ ಇದೆ, ಒಂದು ಹನ್ನೆರಡು ನೇಮ್ ಇದೆ ನನ್ನ ಹತ್ರ. ಅವರೆಲ್ಲ ಸಾಕಷ್ಟು ಜನ, ಒಬ್ರು ಪ್ರತಿಷ್ಠಿತ ಕಾಲೇಜು, ಹಾಸನದ ಒಂದು ಪ್ರತಿಷ್ಠಿತ ಕಾಲೇಜಿನ ಪ್ರಿನ್ಸಿಪಲ್ ಆಗಿರೋರು, ಪ್ರಖ್ಯಾತ ವೈದ್ಯರಾಗಿರೋರಿದ್ದಾರೆ. ಬೆಡ್ ರಿಡನ್ ಆಗಿ ಓಡಾಡಕ್ ಆಗದೆ ಇರ್ತಕ್ಕಂಥ ಹಿರಿಯ ಜೀವಗಳು ಇದೆ ಇದ್ರೊಳಗಡೆ. ಇಲ್ಲಿ ಅಕೌಂಟ್ ಮಾಡಿ ಫಾರಿನ್ ಅಲ್ಲಿ ಸೆಟ್ಲ್ ಆಗಿರೋರಿದ್ದಾರೆ. ಏನೋ ಒಂದು ಇನ್ವೆಸ್ಟ್ ಒಂದು ಸಂಸ್ಥೆಯನ್ನ ಕಟ್ಟಿ ಆ ಸಂಸ್ಥೆ ಮೂಲಕ ಏನೋ ಒಂದನ್ನ ಮಾಡಬೇಕು ಅಂತ ಹೊರಟಿದ್ದಂತ ಕಂಪನಿಗಳಿದ್ದಾವಲ್ಲ, ಸಾಕಷ್ಟು ಕನಸು ಕಟ್ಕೊಂಡು ಅಂತಹ ಕಂಪನಿಗಳಿದ್ರೊಳಗಡೆ ಇನ್ವಾಲ್ವ್ ಆಗಿದ್ದಾವೆ. I don't know, ಇದನ್ನ ನಾನು ಡಿಸ್ಕ್ಲೋಸ್ ಮಾಡ್ಬೇಕಾ, ಅವ್ರ ನೇಮ್ನ ಬೇಡವಾ ಗೊತ್ತಾಗಲ್ಲ ನನಗೆ, ಗೊತ್ತಿಲ್ಲ. ಬಟ್ ನಾವು ಮಾಡ್ತಾ ಇಲ್ಲ, ಅವ್ರ ಹೆಸರುಗಳನ್ನ ನಾನು ಹೇಳಕ್ ಹೋಗಲ್ಲ, ಅಕೌಂಟ್ ನಂಬರ್ ಹೆಸರುಗಳನ್ನ ಹೇಳಲ್ಲ. ಬಟ್ ಅವರ ಖಾತೆಗಳಿಂದ ಹೋಗಿರೋ ದುಡ್ಡುಗಳು ಎರಡು ಕೋಟಿ ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಪ್ರತಿಷ್ಠಿತ ವೈದ್ಯರು, ಹಾಸನದ ಪ್ರತಿಷ್ಠಿತ ಕಾಲೇಜು, ಎಂಜಿನಿಯರಿಂಗ್ ಕಾಲೇಜ್, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜ್, ಆಯುರ್ವೇದಿಕ್ ಆಸ್ಪತ್ರೆಯನ್ನು ಹೊಂದಿರತಕ್ಕಂಥ ಪ್ರತಿಷ್ಠಿತ ಖಾಸಗಿ ಕಾಲೇಜಿನ ಪ್ರಾಂಶುಪಾಲರ ಅಕೌಂಟಿಂದ ನೋಡ್ ನೋಡ್ತಿದ್ದಂಗೆ ನೋಡ್ ನೋಡ್ತಿದ್ದಂಗೆ ಮೇಡಮ್ ಮೂವತ್ತು ಲಕ್ಷವನ್ನೇ ತೆಗೆದುಬಿಟ್ಟಿದ್ದಾರೆ. ಮೂವತ್ತು ಲಕ್ಷ ತೆಗೆದುಬಿಟ್ಟಿದ್ದಾರೆ. ಹಂಗೆ ಮುಂದಕ್ಕೆ ಹೋಗ್ತಾ ಹೋದ್ರೆ ಮತ್ತೊಬ್ರು ಖಾತೆಯಿಂದ ಇಪ್ಪತ್ತು ಲಕ್ಷ, ಹನ್ನೆರಡು ಲಕ್ಷ, ಆರು ಲಕ್ಷದ ಎರಡು ಸಾವಿರದ ಮುನ್ನೂರ ಎಪ್ಪತ್ತ ನಾಲ್ಕು ರೂಪಾಯಿ, ಮತ್ತೊಬ್ಬರ ಅಕೌಂಟಿಂದ ಹತ್ತು ಲಕ್ಷ, ಮತ್ತೊಬ್ಬರ ಅಕೌಂಟಿಂದ ಐದು ಲಕ್ಷ, ಮತ್ತೊಬ್ಬರ ಅಕೌಂಟಿಂದ ಅರವತ್ತು ಮೂರು ಲಕ್ಷದ ನಲವತ್ತ ಏಳು ಸಾವಿರ ರೂಪಾಯಿ, ಮತ್ತೊಬ್ಬರ ಅಕೌಂಟಿಂದ ಹನ್ನೆರಡು ಲಕ್ಷದ ಅರವತ್ತು ಸಾವಿರ, ಇಪ್ಪತ್ತೈದು ಲಕ್ಷದ ತೊಂಬತ್ತೊಂದು ಸಾವಿರ, ಹದಿನಾರು ಲಕ್ಷದ ಇಪ್ಪತ್ತೆರಡು ಸಾವಿರ, ಏಳು ಲಕ್ಷ, ಏಳು ಲಕ್ಷ, ಹಿಂಗೆ ರೆಸ್ಪೆಕ್ಟಿವ್ಲಿ ಇದೇ ಆರ್ಡರ್ ವೈಸಲ್ಲಿ ಹಣವನ್ನ ಡ್ರಾ ಮಾಡ್ಕೊಂಡಿದ್ದಾರೆ. ಇವರೆಲ್ಲ ಠೇವಣಿ ಇಟ್ಟಿದ್ದವರು ಅಕೌಂಟ್ ಅನ್ನ. ಪ್ರಾಥಮಿಕವಾಗಿ ಇವ್ರು ಏನ್ ಮಾಡಿದ್ರು ವಿನಿತಾ ಅವರು ಅಂತ ಅಂದ್ರೆ, ಯಾವ ಗ್ರಾಹಕರಿಗೂ ಕೂಡ ಇವ್ರದ್ದು ಅಂಡ್ ಈ ಹನ್ನೆರಡು ಜನ ನಾನು ಏನ್ ಹೇಳದ್ನಲ್ಲ, ಇವೆಲ್ಲರದು ಕೂತ ಖಾತೆಯನ್ನ ಓಪನ್ ಮಾಡಿಸಿರೋದು ಇದೇ ವಿನಿತಾ, ಬ್ಯಾಂಕಿನ ಮ್ಯಾನೇಜರ್ ಆಗಿದ್ದಂತ ವಿನಿತಾ. ಇವರೇ ಭೇಟಿ ಕೊಟ್ಟು ಅಕೌಂಟ್ಗಳನ್ನ ಓಪನ್ ಮಾಡಿಸ್ತಾರೆ. ನಮ್ಮಲ್ಲಿ ನಿಮ್ಮ ಅಕೌಂಟ್ ಓಪನ್ ಮಾಡಿ ಹಣವನ್ನ ಡೆಪಾಸಿಟ್ ಇದ್ರೆ ನಿಮ್ಗೆ ಬೇರೆ ಬ್ಯಾಂಕಿಂತ ನಾವು ಜಾಸ್ತಿ ಬಡ್ಡಿ ಕೊಡ್ತೀವಿ, ನಮ್ಮಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇದೆ, ನಿಮ್ಮ ದುಡ್ಡು ಡಬಲ್ ಆಗಿಬಿಡುತ್ತೆ, ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಡಬಲ್ ಆಗಿಬಿಡುತ್ತೆ ಅಂತ ಹೇಳಿ ಅವರನ್ನ ಸೆಳೆದು ಆಕರ್ಷಿಸಿ ಅವರಿಂದ ಖಾತೆಗಳನ್ನ ತೆರೆಸಿ ಅವರ ಹೆಸರಲ್ಲಿ ಠೇವಣಿ ಇಡುವಂತೆ ಮಾಡಿದ್ದಾರೆ.
ಅದಾದ ಮೇಲೆ ಇವರು ಯಾವ ಹಣವನ್ನ ಹೆಂಗೆ ಡಬಲ್ ಮಾಡ್ಕೊಡಕ್ ಹೊರಟ್ರು, ಏನ್ ಡಬಲ್ ಮಾಡಕ್ ಹೊರಟ್ರು, ಅವ್ರ ಪ್ಲಾನ್ ಏನೋ ಮತ್ತೊಂದೇನೋ ಗೊತ್ತಿಲ್ಲ. ಆದ್ರೆ ಇವತ್ತಿನ ದಿನಕ್ಕೆ ನೋಡ್ತಾ ಹೋದ್ರೆ ಇವತ್ತಿನ ದಿನಕ್ಕೆ ನೋಡ್ತಾ ಹೋದ್ರೆ ಎರಡು ವರ್ಷಗಳು ದಾಟ್ ಹೋಯ್ತು, ಇನ್ನೂ ಕೂಡ ಅವರ ಅಕೌಂಟಿಗೆ ದುಡ್ಡು ಜಮಾ ಆಗಲಿಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಕಂಪ್ಲೇಂಟ್ ಕೊಡೋರು ಯಾರು? ಸ್ವತಃ ಬ್ಯಾಂಕಿನವರೇ, ಬ್ಯಾಂಕರೇ mister Santosh Kumar S N ಅಂತಕ್ಕಂಥವ್ರು. ಸಂತೋಷ್ ಕುಮಾರ್ ಎಸ್ ಎನ್ ಅಂತಕ್ಕಂಥವ್ರು ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ತಾರೆ. ಇವರು Assistant Vice President and Branch Head at Axis Bank Limited, Hassan branch. Santosh Kumar S N ಇವರು ಅಸಿಸ್ಟೆಂಟ್ ವೈಸ್ ಪ್ರೆಸಿಡೆಂಟ್ ಅಂತೆ ಅಂಡ್ ಬ್ರಾಂಚ್ ಹೆಡ್ ಅಂತೆ ಆಕ್ಸಿಸ್ ಬ್ಯಾಂಕಿಗೆ ಹಾಸನದವರು. ಇವರು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ತಾರೆ ಹಾಸನದ ಕೆ ಆರ್ ಪುರಂ ಠಾಣೆಯಲ್ಲಿ, ಬಡಾವಣೆ ಠಾಣೆಯಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ನಮ್ಮ ಬ್ಯಾಂಕಿನ ಮ್ಯಾನೇಜರೇ ಆಗಿರ್ತಕ್ಕಂಥ ವಿನಿತಾ ಎನ್ನುವವರು ನಮ್ಮ ಗ್ರಾಹಕರನ್ಗೆ ಗೊತ್ತಾಗದಂತೆ ಹಣವನ್ನ ಲಪಟಾಯಿಸಿ ಬಿಟ್ಟಿದ್ದಾರೆ. ಎರಡು ಕೋಟಿ ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ದುಡ್ಡನ್ನ ಕದ್ದು ಕಣ್ಮರೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ತಾರೆ. ಅಂತೆಯೇ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ನಲವತ್ತೈದು ಗಂಟೆಗೆ ಈ ಪ್ರಕರಣಕ್ಕೆ ಫಿರ್ಯಾದಿದಾರರು ಠಾಣೆಗೆ ಹಾಜರಾಗಿ ಕೊಟ್ಟ ದೂರಿನ ಪಡೆದು column number four nought nine ಮತ್ತೆ four twenty I P C Act ಅಡಿಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾರೆ. ಫೆಬ್ರವರಿಯಲ್ಲಿ, ಇದೇ ವರ್ಷ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಫೆಬ್ರವರಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡು ಫೋರ್ not nine ಅಂತ ಅಂದ್ರೆ ಗ್ರಾಹಕರ ನಂಬಿಕೆ ಬ್ಯಾಂಕಿಗೆ ಸಂಬಂಧಪಟ್ಟಂತಿದು. ಗ್ರಾಹಕರು ನಂಬಿ ಬ್ಯಾಂಕಲ್ಲಿ ಹಣವನ್ನ ಠೇವಣಿ ಇಟ್ಟಿರ್ತಾರೆ, ಅವರ ನಂಬಿಕೆಗೆ ದ್ರೋಹ ಮಾಡಿ ಹಣವನ್ನ ಲಪಟಾಯಿಸಿರುವುದು. ಇನ್ನೊಂದು ಫೋರ್ ಟ್ವೆಂಟಿ ಕೇಸ್, ಅದೇ ವಂಚನೆ ಪ್ರಕರಣ. ಮತ್ತೊಂದು ಈ ತರದ ಎರಡು ಕಾಲಂ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ವಿನೀತಾ ಅವರ ಮೇಲೆ. ಇಷ್ಟಾದರೂ ಕೂಡ ಇಲ್ಲಿವರೆಗೂ ಕೂಡ ಹಣವ ರಿಕವರಿ ಮಾಡಕ್ಕಾಗಲಿಲ್ಲ ಫುಲ್ ಅಮೌಂಟ್ ಅನ್ನ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೇಡಮ್ ಈ ಕಳ್ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಗೊತ್ತಾಗಿದೆ, ಇಂಟರ್ನಲ್ ಇನ್ವೆಸ್ಟಿಗೇಷನ್ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ವಿನೀತಾ ಅವರೇ ಇದನ್ನ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಅಂಡ್ ಇವರು ಕಂಪ್ಲೇಂಟ್ ಅಲ್ಲಿ ಹೇಳ್ತಾರೆ, ನಾವು ಇದನ್ನ ಇಂಟರ್ನಲ್ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ, ಈ ಸಂದರ್ಭದಲ್ಲಿ ನಮಗೆ ವಿನಿತಾ ಅವರೇ ಹಣವನ್ನ ಅವರ ಅಕೌಂಟ್ ಇಂದ ತೆಗೆದಿರೋದು ಗೊತ್ತಾಗಿದೆ, ಅಂಡ್ ಇದನ್ನ ವಿನಿತಾ ಅವರೇ ಒಪ್ಪಿಕೊಂಡಿದ್ದಾರೆ ಅನ್ನೋ ಪದವನ್ನ ಸೇರಿಸಿದ್ದಾರೆ. ಇದು ಯಾರೋ ಮಾಡ್ತಾ ಇರ್ತಕ್ಕಂಥ ಆರೋಪ ಅಲ್ಲ, ಸ್ವತಃ ಬ್ಯಾಂಕಿನ ವೈಸ್ ಪ್ರೆಸಿಡೆಂಟ್, ಆ ಎಸ್ ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥವ್ರು, ಬ್ರಾಂಚಿನ ಹೆಡ್ ಆಗಿರ್ತಕ್ಕಂಥ ಸಂತೋಷ್ ಕುಮಾರ್ ಎಸ್ ಎನ್ ಅವರು ಪೊಲೀಸ್ ಠಾಣೆಗೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಪ್ರತಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅದನ್ನ. ಆ ಕಂಪ್ಲೇಂಟ್ ಪ್ರತಿಯಲ್ಲಿ ಸಂತೋಷ್ ಕುಮಾರ್ ಅವರು ಹೇಳ್ತಾರೆ, ನಾವೇ ಇನ್ವೆಸ್ಟಿಗೇಷನ್ ಮಾಡೋ ಸಂದರ್ಭದಲ್ಲಿ ವಿನಿತಾ ಅವರು ಒಪ್ಪಿಕೊಂಡಿದ್ದಾರೆ, ತಾವೇ ಹಣವನ್ನ ಏನು ಡ್ರಾ ಮಾಡಿರೋದು, ಕದ್ದಿರೋದು, ಲಪ್ಟಾಯಿಸಿರೋದು, ಗುಳುಗ್ ಮಾಡಿರೋದು ಇವೆಲ್ಲ ಮಾಡಿದೀವಿ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ ಅವರು ಅನ್ನೋದನ್ನ ಹೇಳ್ತಾರೆ. ಅಂಡ್ ಮುಂದುವರೆದು ಹೇಳ್ತಾರೆ, ಅವರಿಂದ ಹಣವನ್ನ ರಿಕವರಿ ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಯಾವ್ಯಾವಾಗ ಯಾವ್ಯಾವ ಚೆಕ್ ಯೂಸ್ ಮಾಡ್ಕೊಂಡು ಹಣವನ್ನ ಯಾವ್ಯಾವ ಡೇಟ್ ಅಲ್ಲಿ ಡ್ರಾ ಮಾಡ್ಕೊಂಡ್ರು. ಮೊದಲ ಈ ಕಳ್ಳ ಕೆಲಸವನ್ನ ಮೇಡಮ್ ಸ್ಟಾರ್ಟ್ ಮಾಡಿದ್ದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಬಾರಿಗೆ ಐದು ಲಕ್ಷ ತಗೊಳ್ತಾರೆ. ಯಾರಿಗೂ ಗೊತ್ತಾಗಲ್ಲ ಅಂತ ಗೊತ್ತಾಗುತ್ತೆ. ಎಸ್, ನಾನು ಇದನ್ನ ಕಂಟಿನ್ಯೂ ಮಾಡಬಹುದು. ಒಂದು ತಿಂಗಳು ಕಾಯ್ತಾರೆ, ಐದು ಲಕ್ಷ ತಗೊಂಡು ಒಂದು ತಿಂಗಳು ಕಾಯ್ತಾರೆ. ಗೊತ್ತಾಗಲ್ಲ ಅಂತ ಗೊತ್ತಾದ ಮೇಲೆ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಓಹೋ, ಇಲ್ಲಿ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆಗ್ದಿದ್ರು. ಇಯರ್ ಎಂಡ್ ಆಚರ್ಸಕ್ಕೆ ಇರ್ಬೇಕಿದು. ಇಯರ್ ಎಂಡ್ ಆಚರ್ಸಕ್ಕೆ ಮೇಡಮ್ಮು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಲಕ್ಷ ತಗೊಳ್ತಾರೆ. ಅದಾದ್ಮೇಲೆ ನ್ಯೂ ಇಯರ್ ಆಚರ್ಸಕ್ಕಿರ್ಬೇಕು, ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಐದು ಲಕ್ಷ ತೆಗಿತಾರೆ. ಮತ್ತೆ ಏಳನೇ ತಾರೀಕು ಜನವರಿ ಏಳರಂದು ಮತ್ತೆ ಐದು ಲಕ್ಷ ತೆಗಿತಾರೆ. ಹದಿನಾರನೇ ತಾರೀಕು ಜನವರಿಲಿ ಮತ್ತೆ ಐದು ಲಕ್ಷ ತೆಗಿತಾರೆ, ಗೊತ್ತಾಗಲ್ಲ. ಮತ್ತೆ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಅದಾದ್ಮೇಲೆ ಏಳು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಹದಿನೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎರಡು ವರ್ಷ ನಿರಂತರವಾಗಿ ತಮ್ಮ ತಮಗೆ ಬೇಕಾದಾಗ ಹದಿನೈದು ಲಕ್ಷ, ಐದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಮನಸ್ಸಿಗೆ ಒಂದಂಗ್ ಡ್ರಾ ಮಾಡಿದ್ದೆ, ತಗೊಂಡೋಗಿ ಮನೆಯವ್ರಿಗೆ ಕೊಟ್ಟಿದ್ದೆ. ಎಲ್ಲ ಡೀಟೇಲ್ಸ್ ಅನ್ನ ಮಿಸ್ಟರ್ ಸಂತೋಷ್ ಕುಮಾರ್ ಅವರೇ ಕೊಟ್ಟಿದ್ದಾರೆ. ಈ ಮೂಲಕ ಇದು ರುಜುವಾತಾಗಿದೆ, ಬ್ಯಾಂಕಿನಲ್ಲಿ ಫ್ರಾಡ್ ನಡೆದಿದೆ. ಹಾಸನದ ಆಕ್ಸಿಸ್ ಬ್ಯಾಂಕಿನಲ್ಲಿ ಜನರ ವಿಶ್ವಾಸವನ್ನ ಗಳಿಸಿ ಗ್ರಾಹಕರಿಗೆ ನಾವು ನಂಬಿಕಸ್ಥರಾಗಿರ್ತೀವಿ ಅಂತ ಹೇಳಿ ಜನ ಮನೇಲಿ ದುಡ್ಡಿಟ್ರೆ ಕಳ್ಳ ಬಂದ್ ಕದ್ಕೊಂಡು ಹೋಗ್ಬಿಡ್ತಾನೆ, ಬ್ಯಾಂಕ್ ಅಲ್ಲಿ ಇಟ್ರೆ ನಮ್ಮ ಹಣ ಸೇಫ್ ಅಂತ ಹೇಳಿ ತಗೊಂಡೋಗಿ ಬ್ಯಾಂಕಲ್ಲಿ ದುಡ್ಡಿಟ್ಟಿರ್ತಾರೆ. ಆದ್ರೆ ನಾನಾಗ್ಲೇ ಹೇಳಿದ್ನಲ್ಲ, ಬೇಲಿಯ ಎದ್ದು ಹೊಲ ಮೇದು ಬಿಟ್ಟರೆ ಯಾರು ಯಾರು ಕಾವಲುಗಾರರು ಅನ್ನೋ ರೀತಿಯಲ್ಲಿ ನಂಬಿಕೆಯನ್ನ, ಜನರ ಗ್ರಾಹಕರ ವಿಶ್ವಾಸವನ್ನ ಇಟ್ಕೊಬೇಕಾಗಿದ್ದಂತ ಬ್ಯಾಂಕ್ ಐವತ್ತು ಪೈಸದ ನಯಾ ಪೈಸದ ವಿಶ್ವಾಸ ಉಳಿಸ್ಕೊಳ್ಳೋದ್ರಲ್ಲಿ ಫೇಲ್ ಆಯ್ತು. ಜನರ ಹಣವನ್ನ ಬ್ಯಾಂಕಿನ ಮ್ಯಾನೇಜರ್ ಅನ್ನ ಪಟ್ಟ ಕಟ್ಕೊಂಡಿದ್ದಂತ ಮೇಡಮ್ ವಿನಿತಾ ಅವರು ಲಪಟಾಯಿಸ್ಕೊಂಡು ಇವತ್ತು ಕದ್ದೋಗಿದ್ದಾರೆ, ನಾಪತ್ತೆ ಆಗಿದ್ದಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋದು ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಫೆಬ್ರವರಿಯಲ್ಲಿ. ಇವತ್ತು ನಾವು ಸೆಪ್ಟೆಂಬರ್ನಲ್ಲಿದ್ದೀವಿ. ಇವತ್ತಿಗೂ ಕೂಡ ಈ ಕ್ಷಣಕ್ಕೂ ಕೂಡ ಮೇಡಮ್ ಎಲ್ಲಿದ್ದಾರೆ ಗೊತ್ತಿಲ್ವಂತೆ, ಮೇಡಮ್ ಇಂದ ಫುಲ್ ಅಮೌಂಟ್ ರಿಕವರ್ ಮಾಡ್ಕೊಡಕ್ಕಾಗಿಲ್ವಂತೆ. ಮೇಡಮ್ ಫ್ರಾಡ್ ಮಾಡಿದ್ದು ಎರಡು ಕೋಟಿ ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಅವ್ರ ಹತ್ರ ಬ್ಯಾಂಕ್ ಅವರು ವಿಷಯ ಗೊತ್ತಾದಾಗ ಇಂಟರ್ನಲ್ ಇನ್ವೆಸ್ಟಿಗೇಷನ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಮೇಡಮ್ ಇಂದ ರಿಕವರಿ ಮಾಡಿರ್ತಕ್ಕಂಥದ್ದು ಕೇವಲ ಐವತ್ತಾರು ಲಕ್ಷ ಐವತ್ತಾರು ಲಕ್ಷ ರಿಕವರಿ ಮಾಡಿದ್ದಾರೆ. ಅಂಡ್ ಅಂದ್ರೆ ರಿಮೈನಿಂಗ್ ಇನ್ನೂ ಕೂಡ ಪೆಂಡಿಂಗ್ ಅಮೌಂಟ್ ರಿಕವರಿ ಆಗ್ಬೇಕಾಗಿರ್ತಕ್ಕಂಥದ್ದು ಒಂದು ಕೋಟಿ ಐವತ್ತೊಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಇನ್ನೂ ಕೂಡ ಯಾರು ಹಣವನ್ನ ಕದ್ದು ಲಪಟಾಯಿಸಿ ಕದ್ ಕದ್ದೋಗ್ಬಿಟ್ಟಿದ್ದಾರಲ್ಲ ಇವತ್ತು ವಿನಿತಾ, ಅವರಿಂದ ಇನ್ನೂ ರಿಕವರ್ ಆಗಬೇಕಾಗಿರುವ ಹಣ ಒಂದು ಕೋಟಿ ಐವತ್ತೊಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಅಂಡ್ ನಾನ್ ಹೇಳ್ತಕ್ಕಂಥದ್ದು, ಈಕೆ ಈ ಹಣವನ್ನ ಕದ್ದಿದ್ದಾಳೆ ಅನ್ನೋದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಗೊತ್ತಾಗಿದೆ. ಬಟ್ ಈ ಕ್ಷಣದವರೆಗೂ ಕೂಡ ಗ್ರಾಹಕರಿಗೆ ಅವರ ಹಣವನ್ನು ಕೊಟ್ಟಿಲ್ಲ. ಇಲ್ಲಿ ವಿನಿತಾ ತಗೊಂಡೋಗ್ಲಿ, ಅಲ್ಲಿ ಮ್ಯಾನೇಜರ್ ತಗೊಂಡೋಗ್ಲಿ, ಕ್ಲರ್ಕ್ ತಗೊಂಡೋಗ್ಲಿ, ಸೆಕ್ಯೂರಿಟಿ ತಗೊಂಡೋಗ್ಲಿ, ಪಿ ಒನ್ ತಗೊಂಡೋಗ್ಲಿ, ಯಾರೇ ತಗೊಂಡೋಗ್ಲಿ ರೀ, ಬ್ಯಾಂಕ್ ಇಂದ ಬಾಂಡ್ ಕೊಟ್ಟ ಮೇಲೆ ಅದಕ್ಕೆ ಜವಾಬ್ದಾರಿಯಾಗಿ ನಿಲ್ಬೇಕಾದಂತೂ ಬ್ಯಾಂಕ್. ಬ್ಯಾಂಕ್ ನಮ್ ಮಾಡಿರ್ತಾರೆ. ಆಕ್ಸಿಸ್ ಬ್ಯಾಂಕ್ ಅಲ್ಲಿ ನಾವು ವಿನಿತಾ ಇದಾರೋ, ವನಿತಾ ಇದಾರೋ, ಇನ್ನೊಬ್ರು ಇದಾರೋ, ಸರಿತಾ ಇದಾರೋ ಅಂತ ನೋಡ್ಕೊಂಡೋಗಿ ಮ್ಯಾನೇಜರ್ ನೋಡಿ ಯಾರೋ ಅಕೌಂಟ್ ಓಪನ್ ಮಾಡಲ್ಲ. ಏ ಆಕ್ಸಿಸ್ ಬ್ಯಾಂಕ್ ಅಪ್ಪ, ರಾಷ್ಟ್ರೀಕೃತ ಬ್ಯಾಂಕು, ಆರ್ ಬಿ I ಇಂದ ಪರ್ಮಿಷನ್ ತಗೊಂಡಿದೆ, ಆರ್ ಬಿ I act ಅಡಿಯಲ್ಲಿ ನಡೀತಾ ಇದೆ. ಆಮೇಲೆ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ನಿಮಗೆ ಗೊತ್ತಿರಲಿ, ಅಲ್ಲಿ ಮಿನಿಮಮ್ ಹತ್ತು ಸಾವಿರ ಬ್ಯಾಲೆನ್ಸ್ ಇಡ್ಬೇಕು ಅಕೌಂಟ್ ಓಪನ್ ಮಾಡಿದ್ರೆ. ಮಿನಿಮಮ್ ಬ್ಯಾಲೆನ್ಸ್. ಯಾರೋ ಬಡವರು ಸಾಮಾನ್ಯರೆಲ್ಲ ಅಲ್ಲಿ ಅಕೌಂಟ್ ಓಪನ್ ಮಾಡ್ಕೊಳಕ್ಕಾಗಲ್ಲ. ಏ ನನ್ನ ಅಕೌಂಟ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಒಂದ್ ಸಾವಿರ ಎರಡ್ ಸಾವಿರ ಹಿಡ್ದೋದ್ರೆ ಅಮೌಂಟ್ ಕಟ್ ಮಾಡ್ಕೊಂಡ್ಬಿಡ್ತಾರೆ ಅಂತಾರಲ್ಲ, ಹಂಗೆ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ನಿಮಗೆ ಹತ್ತು ಸಾವಿರ ಮಿನಿಮಮ್ ಬ್ಯಾಲೆನ್ಸ್ ಇಡ್ಬೇಕು ನೀವು. ಅಂದ್ರೆ ಅಲ್ಲಿ ಹಣ ಇಡಬೇಕು ಅಂತ ಅಂದ್ರೆ ಬಹಳ ಬಲಿಷ್ಠವಾಗಿರ್ಬೇಕು. ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡ್ಬೇಕು ಅಂದ್ರೆ ಬಹಳ ಗಟ್ಟಿಯಾಗಿರ್ಬೇಕು. ಅಂತ ಗಟ್ಟಿಗಿಟ್ ಗಟ್ಟಿಗಿತ್ತಿ ಗಟ್ಟಿಯಾಗಿರೋರ್ನೆಲ್ಲ ನೋಡ್ಕೊಂಡೆ ಮೇಡಮ್ ಈ ತರ ಹಣವನ್ನೆಲ್ಲ ಲಪಟಾಯಿಸುವ ಕೆಲಸವನ್ನ ಮಾಡ್ಬಿಟ್ಟಿದ್ದಾರೆ. I don't know ಯಾಕೆ ಇದುವರೆಗೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಯಾಕೆ ಹಣವನ್ನ ರಿಕವರ್ ಮಾಡಿಸ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಈ ಕ್ಷಣಕ್ಕೆ ಬ್ಯಾಂಕ್ ಅವರು ಅದು ಒಂದು ಪಾರ್ಟ್, ವಿನೀತಾ ಅವರು ದುಡ್ಡನ್ನ ಧೋಕಾ ಮಾಡಿದ್ರು, ಕಂಪ್ಲೇಂಟ್ ಆಯ್ತು, ಅವ್ರನ್ನ ಕಾನೂನಾತ್ಮಕವಾಗಿ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿ ಅವರಿಂದ ಹಣ ರಿಕವರ್ ಮಾಡಬೇಕು, ಇಲ್ಲ ಸಂಬಂಧಪಟ್ಟಂಗೆ ಏನು ಕಾನೂನು ಕ್ರಮ ತಗೊಬೇಕು, four nought nine four twenty I P S section ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ, ಅವ್ರು ಕ್ರಮ ತಗೊಳ್ಳಿ, ಅದು ಒಂದು ಪಾರ್ಟ್. ಮತ್ತೊಂದು ಕಡೆ ಗ್ರಾಹಕರ ವಿಶ್ವಾಸಾರ್ಹ ಸಂಸ್ಥೆ ಅಂತ ಗುರುತಿಸ್ಕೊಬೇಕಾಗಿದ್ದಂತ ಆಕ್ಸಿಸ್ ಬ್ಯಾಂಕ್ ಇಷ್ಟು ದಿನ ಆಯ್ತು, ಎಷ್ಟು ತಿಂಗಳಾಯ್ತು ರೀ? ಫೆಬ್ರವರಿ, ಇವತ್ತು ಸೆಪ್ಟೆಂಬರ್, ಇದುವರೆಗೂ ಕೂಡ ಗ್ರಾಹಕರ ಹಣವನ್ನ ಸೆಟ್ಲ್ ಮಾಡ್ಲಿಲ್ಲ. ಇವ್ರು ಕಾಯ್ಕೊಂಡು ಕೂತ್ರು, ವಿನಿತಾ ದುಡ್ಡು ತಗ ಬಂದ್ ಕೊಡ್ತಾಳೆ, ವಿನಿತಾ ತಂದು ಕೊಟ್ಟಿರೋ ದುಡ್ಡನ್ನ ಜನಕ್ಕೆ ಹಂಚ್ಬಿಡೋಣ ಅಂತ ಕಾಯ್ತಾ ಕೂತವ್ರು ಏನೋ ಗೊತ್ತಿಲ್ಲ. ಆದ್ರೆ ಜನರಿಗೆ ಈ ಕ್ಷಣದವರೆಗೂ ದುಡ್ಡು ಮಾತ್ರ ಬರ್ಲಿಲ್ಲ.
ಕೋರ್ಟಲ್ಲಿ ಕೇಸ್ ಹಾಕೊಂಡ್ರೆ ಮತ್ತೆಷ್ಟು ವರ್ಷ ಎಳೆದು ಬಿಡುತ್ತೋ, ಮಾಧ್ಯಮಗಳ ಮುಂದೆ ನೇರವಾಗಿ ಬಂದು ಮಾತಾಡೋರ್ ಬಿಟ್ರೆ ಮತ್ತೆ ನಮ್ ದುಡ್ಡು ಬಂದ್ಬಿಡುತ್ತೋ ಇಲ್ವೋ, ಬ್ಯಾಂಕರ್ ಏನಾದ್ರು ದುಡ್ಡು ಕೊಡ್ದೋಗ್ಬಿಟ್ರೆ ಅನ್ನೋ ಭಯ. ಗ್ರಾಹಕರೇ ಕೊಟ್ಟಿರೋ ಮಾಹಿತಿ ಇದು. ನಮಗೇನೋ ಕನ್ಸ್ಬಿತ್ತಾ ಬ್ಯಾಂಕಲ್ಲಿ ಏನಾಯ್ತು ಏನಾಯ್ತು ಹೆಂಗಾಗ್ಬಿಡ್ತು, ವಿನೀತಾ ಮೇಡಮ್ ಎಷ್ಟು ಕಟ್ಕೊಂಡು ಹೋಗ್ಬಿಟ್ರು ಅಂತ. ಗ್ರಾಹಕರು ಸಾರ್ ಟಿವಿ ಮುಂದೆ ಬಂದ್ರೆ ನಮ್ ದುಡ್ಡು ಸಿಗುತ್ತೋ ಇಲ್ವೋ ಸಾರ್, ದಯವಿಟ್ಟು ಇದನ್ನು ಪ್ರಸಾರ ಮಾಡಿ ಸಾರ್, ನಮಗ್ ಮೋಸ ಆಗಿದೆ, ನಮ್ ದುಡ್ಡನ್ನ ಕತ್ಕೊಂಡು ಹೋಗಿದ್ದಾರೆ, ಇನ್ನೂ ಎಷ್ಟು ಜನದ ಹಣ ಲಪಟಾಯಿಸಿದ್ದಾರೋ, ಇನ್ನೂ ಎಷ್ಟು ಜನ ಅಕೌಂಟ್ ಚೆಕ್ ಮಾಡ್ಕೊಂಡಿಲ್ವೋ, ನಾವೇನೋ ಚೆಕ್ ಮಾಡ್ಕೊಂಡಿದೀವಿ, ಎಷ್ಟು ಜನ, ಹನ್ನೆರಡು ಜನ ಹನ್ನೆರಡು ಜನ ಮುಂದೆ ಬಂದಿದ್ದಾರೆ ನಮ್ ದುಡ್ಡು ಹೋಗಿದೆ ಅಂತ. ಎರಡು ಕೋಟಿ ಹದಿನೈದು ಲಕ್ಷ ಇಪ್ಪತ್ತೆರಡು ಸಾವಿರ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಈ ಹನ್ನೆರಡು ಜನ ತಮ್ಮ ಖಾತೆಯನ್ನ ತಮ್ಮ ಖಾತೆಯಲ್ಲಿ ಏನಾಗಿದೆ ಅಂತ ಚೆಕ್ ಮಾಡ್ಕೊಂಡಿದ್ದಾರೆ, ಗೊತ್ತಾಗಿದೆ. ಇನ್ನು ಯಾರ್ಯಾರು ಈ ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡಿಸ್ಕೊಂಡಿದ್ದೀರೋ, ಯಾರ್ಯಾರು ಇವ್ರನ್ನ ನಂಬಿ ದುಡ್ಡಿಟ್ಟಿದ್ದೀರೋ, ಈ ಕ್ಷಣ ಚೆಕ್ ಮಾಡ್ಕೊಳ್ರಪ್ಪ. ಚೆಕ್ ಮಾಡಿ ಈ ಕ್ಷಣ ಎಷ್ಟೆಷ್ಟು ದುಡ್ಡನ್ನ ಕದ್ದವರು, ಎಷ್ಟು ಬ್ರಾಂಚ್ ಇದಾವೋ. ಹಾಸನದಲ್ಲಿ ಎರಡು ಬ್ರಾಂಚ್ ಇದೆ ಇವ್ರದ್ದು. ಅಂಡ್ ಇದು ಕೇವಲ ಆಕ್ಸಿಸ್ ಬ್ಯಾಂಕ್ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ ನಾನು. ನಿಮ್ ಬೇರೆ ಅಕೌಂಟು ಬೇರೆ ಬ್ಯಾಂಕಲ್ಲಿ ಇದ್ರು ಏ ನನ್ ದುಡ್ಡು ಸೇಫು, ನಾನು ಅಲ್ಲಿ ಅಮೌಂಟ್ ಅನ್ನ ಬ್ಯಾಂಕಲ್ಲಿ ಇಟ್ಟುಬಿಟ್ಟಿದ್ದೀನಿ, ನನ್ನ ದುಡ್ಡು ಸೇಫು ಅಂತ ಮೈ ಮರೆತು ಕೂರ್ಬೇಡಿ. ಇದು ಯಾವ್ದು ಆಕ್ಸಿಸ್ ಬ್ಯಾಂಕ್ ಒಂದ್ ಕತೆ, ಅಲ್ಲಿ ಗ್ರಾಹಕರ ಅನ್ಪಾಡು ಬಿಡು, ಏ ಅವ್ನ ಅಣಪಾಡು, ನನ್ಗೇನು, ನನ್ ದುಡ್ಡು ನಂದು ಈ ಬ್ಯಾಂಕಲ್ಲಿ ಇದೆ, ಎಕ್ಸ್ ಅನ್ನೋ ಬ್ಯಾಂಕಲ್ಲಿ ಐತೆ, ವೈ ಅನ್ನೋ ಬ್ಯಾಂಕಲ್ಲಿ ಇದೆ, ಝೆಡ್ ಅನ್ನೋ ಬ್ಯಾಂಕಲ್ಲಿ ಇದೆ, ನಾನ್ ಸೇಫ್, ಅವನ್ ಮನೆ ಆಟ ಹಾಳಾಗ್ಲಿ ನನ್ಗೇನು ಅಂತ ಕೂರ್ಬೇಡಿ. ನಿಮ್ಮ ಹಣವು ಕೂಡ ನಿಮ್ಮ ಖಾತೆಯಲ್ಲಿ ಇದೆಯಾ? ಅಲ್ಲಿ ಯಾರು ಇಂಥ ವಿನೀತರ ಅಕ್ಕ ತಂಗಿರು ಅಣ್ಣ ತಮ್ದಿರು ಯಾವ್ಯಾವ ಬ್ಯಾಂಕಲ್ಲಿ ಅವರೋ ಯಾರಿಗೊತ್ರಪ್ಪ, ನಿಮ್ಮ ಅಕೌಂಟ್ ಏನಾಗಿದೆ ಅಂತ ನಿಮ್ಮ ನಿಮ್ಮ ಎಚ್ಚರಿಕೆಗೋಸ್ಕರ ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಎಚ್ಚರಿಕೆ ಚೆಕ್ ಮಾಡ್ಕೊಳ್ಳಿ. ಅಂಡ್ ಬ್ಯಾಂಕಿನ ಬಗ್ಗೆ ನಾನು ಮಾತಾಡ್ತಾ ಹೋದ್ರೆ, ಯಾರು ದುಡ್ಡನ್ನ ಲಪ್ಟಾಯಿಸಿದ್ದಾರೋ, ಯಾರು ಕತ್ಕೊಂಡು ಹೋದ್ರೋ, ಮತ್ತೊಂದೋ ಇನ್ನೊಂದೋ, ಅದು ನಿಮ್ಮ ಹಣೆಪಾಡು. ನೀವು ಬಾಂಡ್ ಕೊಟ್ಟ ಮೇಲೆ ಅವರಿಗೆ ದುಡ್ಡನ್ನ ರಿಟರ್ನ್ ಮಾಡಬೇಕಾಗಿರೋದು, ಇನ್ಕ್ಲೂಡಿಂಗ್ ಇಲ್ಲಿವರೆಗೂ ಕೂಡ ಏನ್ ಅವರಿಗೆ ಬಡ್ಡಿ ಬರಬೇಕು, ಆ ಬಡ್ಡಿ ಸಮೇತ ಬಡ್ಡಿ ಸಮೇತ ಅವರ ಅಮೌಂಟ್ ಅನ್ನ ಸೆಟ್ಲ್ ಮಾಡಬೇಕು. ಬ್ಯಾಂಕ್ ಅವ್ರ ಏನ್ ಪಾಪ ಏ ನಾವು ಸೆಟ್ಲ್ ಮಾಡಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇಲ್ವಂತೆ. ಪದೇ ಪದೇ ಗ್ರಾಹಕರು ಯಾರ್ಯಾರು ವಂಚನೆಗೆ ಒಳಗಾಗಿದ್ದಾರೆ ಅವರೆಲ್ಲರನ್ನೂ ಕರೆಸಿ ಮೀಟಿಂಗ್ ಮಾಡಿ ಒಂದ್ ಕಾಫಿ ಕೊಡ್ಸಿ, ಏ ನಾವಿದ್ದೀವಿ, ಕೊಡ್ತೀವಿ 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 ಕೊಡ್ತೀವಿ, ಕಾಯ್ತಾ ಇರಿ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಸವರಿ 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 ಕಳಿಸ್ತಾ ಇದ್ದಾರಂತೆ. ಇವರು ಪಾಪ ಇವತ್ ಸಿಗುತ್ತೋ ನಾಳೆಗ್ ಸಿಗುತ್ತೋ, ನನ್ ದುಡ್ಡು ಬಂದ್ರೆ ಸಾಕು, ಅಯ್ಯೋ ದೇವ್ರೇ ಅನ್ಕೊಂಡು ಇವರು ಬ್ಯಾಂಕಿಗೆ ಹೋಗೋದು ಮನೆಗೆ ಬರೋದು, ಬ್ಯಾಂಕಿಗೆ ಹೋಗೋದು ಮನೆಗೆ ಬರೋದು, ಅಕೌಂಟ್ ಚೆಕ್ ಮಾಡೋದು, ಬಂತಾ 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 ಅಂತ. ಎಲ್ಲಿ ಬರುತ್ತೆ? ಇವ್ರು ನಾನು ಆಗ್ಲೇ ಹೇಳೋನಲ್ಲ, ವಿನೀತಾ ಅವ್ರು ದುಡ್ಡು ತಂದು ಕೊಟ್ಟಾಗ ಕೊಡೋಣ ಅಂತ ಇವ್ರು ಕಾಯ್ಕೊಂಡು ಕೂತಿರ್ಬೇಕು. ಫೈನ್. ಒಟ್ಟಿನಲ್ಲಿ ಸದ್ಯ ಈಗ ಅವ್ರು ಯಾರೋ ಸಂತೋಷ್ ಕುಮಾರ್ ಅಂತ ಕಂಪ್ಲೇಂಟ್ ಕೊಟ್ರಲ್ಲ, ಅವ್ರನ್ನು ಟರ್ಮಿನೇಟ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬ್ಯಾಂಕಿಂದ. ಯಾಕೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಇಂಟರ್ನಲ್ಲಿ ಕಂಪ್ಲೇಂಟ್ ಕೊಟ್ಟವರು ದೂರುದಾರರು, ಬ್ಯಾಂಕಿನ ಪರವಾಗಿ ಕಂಪ್ಲೇಂಟ್ ಕೊಟ್ಟವರು ಅವರು, ಅವರನ್ನೇ ಬ್ಯಾಂಕಿಂದ ಇವತ್ತು ಟರ್ಮಿನೇಟ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ನಾವು ಕೂಡ ಬ್ಯಾಂಕಿಗೆ ಹೋಗಿ ನೋಡಿದಾಗ ಅವರು ಏನು ಇರ್ಲಿಲ್ಲರಪ್ಪ ಅಲ್ಲಿ ಸಂತೋಷ್ ಕುಮಾರ್ ಅಂತಕ್ಕಂಥವ್ರು. ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಸಾರ್ ಅವ್ರನ್ನೇನೋ ಬೇರೆ ಕಾರಣಗಳಿಂದ ಅವ್ರು ರಜದಲ್ಲಿ ಹೋಗಿದ್ದಾರೆ, ಹಂಗಾಗಿ ಬೇರೆಯವ್ರು ಬಂದವ್ರೆ ಅಂತ ಯಾರೋ ಮತ್ತೊಬ್ರು ಯಾರೋ ಮಾತಾಡಿದ್ರು. ಅಲ್ಲಿ ಅವರು ಮಾತಾಡೋರು ಕೂಡ ಒಪ್ಕೊಂಡ್ರು, ಎಸ್ ಹಿಂಗಾಗಿದೆ ನಮ್ಮ ಬ್ಯಾಂಕಲ್ಲಿ, ಬಟ್ ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಸರ್, ಹೈಯರ್ ಅಥಾರಿಟೀಸ್ಗೆಲ್ಲ ಉತ್ತರ ಕೊಡಬೇಕು, ನಮ್ ನಮ್ದೇನ್ ಪಾತ್ರ ಇಲ್ಲ ಸರ್, ಹೈಯರ್ ಅಥಾರಿಟೀಸ್ ಕೇಳಬೇಕು ನೀವು ಅಂತ ಹೇಳಿದ್ರು. ವಿನೀತಾ ಮೇಡಮ್ ಯಾವ ಹೈಯರ್ ಅಥಾರಿಟೀಸ್ ಕೇಳಿ ಎರಡು ಕೋಟಿ ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರ ಡ್ರಾ ಮಾಡ್ಕೊಂಡ್ರು ನನಗೆ ಗೊತ್ತಿಲ್ಲ. ಫೈನ್, ಬಟ್ ಈ ಕ್ಷಣಕ್ಕೆ ಸ್ಥಳೀಯ ಬ್ಯಾಂಕ್ ಏನು ಹಾಸನದಲ್ಲಿದೆ ಇದೇ ಬ್ರಾಂಚ್ ಅವರ ಉತ್ತರ ಕೊಡಬೇಕು, ಇದೇ ಬ್ರಾಂಚ್ ಅವರು ಅವರ ಹಣವನ್ನ ಅವರಿಗೆ ವಾಪಸ್ ಹಾಕಬೇಕು, ಈ ಮೂಲಕ ಗ್ರಾಹಕರ ಹಿತವನ್ನ ಕಾಯಬೇಕು. ಇದೊಂದು ಬ್ಯಾಡ್ ಮೆಸೇಜ್ ಬ್ಯಾಂಕ್ಗಳ ಬಗ್ಗೆ ಜನರ ವಿಶ್ವಾಸ ಇವೆಲ್ಲವೂ ನಾವೆಲ್ಲ ಆಗ ನೋಡ್ತಾ ಇದ್ವಿ. ಹಿಂದೆ ಪೋಸ್ಟ್ ಆಫೀಸ್ಗಳಲ್ಲಿ ಜನರುಗಳಿಗೆ, ಈ ವಯಸ್ಸಾದವ್ರಿಗೆ ಪೆನ್ಷನ್ ಕೊಡೋರು. ಯಾರೋ ಪೋಸ್ಟ್ ಮ್ಯಾನು ನೂ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಡೋದನ್ನ ಅವನೇ ಕದ್ದು ಬಿಡೋನು. ಅಂಥವೆಲ್ಲ ಪ್ರಕರಣ ದಾಖಲು ಮಾಡಿ ಇಂಥವೆಲ್ಲ ನೋಡಿದ್ವಿ. ಬಟ್ ಒಂದು ಆಕ್ಸಿಸ್ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕು, ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಅಲ್ಲ, ಎರಡು ಕೋಟಿ ಎರಡು ಕೋಟಿ ಹಣವನ್ನೇ ಲಪಟಾಯಿಸಿರ್ತಕ್ಕಂಥ ಕತೆ ಇದು. ಎರಡು ಕೋಟಿ ಲಪಟಾಯಿಸಿರೋ ಕತೆ. ಇವ್ರ ಬ್ರಾಂಚ್ ಇಡೀ ದೇಶದಲ್ಲಿ ಎಲ್ಲೆಲ್ಲಿದೆಯೋ, ರಾಜ್ಯದಲ್ಲಿ ಎಲ್ಲೆಲ್ಲಿದಾವೋ, ಯಾರ್ಯಾರಲ್ಲೆಲ್ಲ ಅಕೌಂಟ್ ಮಾಡಿಸಿದ್ದರೋ, ದಯವಿಟ್ಟು ಇವತ್ತಿಗೆ ಈ ಕ್ಷಣಕ್ಕೆ ಚೆಕ್ ಮಾಡ್ಕೊಳ್ಳಿ, ಈ ಕ್ಷಣಕ್ಕೆ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಅಕೌಂಟ್ ಏನಾಗಿದೆ, ನಿಮ್ಮ ಸ್ಥಿತಿ ಏನಾಗಿದೆ ಅಂತ. ಸಂಬಂಧಪಟ್ಟ ಬ್ಯಾಂಕ್ ಅವರು ಯಾರು ಹೈಯರ್ ಅಥಾರಿಟೀಸ್ ಇದ್ದೀರಿ, ಯಾರು ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದೀರಿ, ಈ ಕ್ಷಣಕ್ಕೆ ಈ ಕೂಡಲೇ ಆ ಗ್ರಾಹಕರ ಕರೆದು ಅವ್ರ ಸಮಸ್ಯೆ ಏನು, ಅವರ ಅಮೌಂಟ್ ಅನ್ನ ರಿಕವರ್ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡಿ ಸಾಕು. ಬ್ಯಾಂಕಿಗೆ ಪ್ರತಿನಿತ್ಯ ಓಡಾಡ್ಕೊಂಡು ನಿಮ್ ಕತೆಗಳನ್ನ ಕೇಳ್ಕೊಂಡು ಕೂರಕ್ಕಾಗಲ್ಲ, ನಿಮ್ ಕತೆ ಕೇಳ್ಕೊಂಡು ಕೂರಕ್ಕಿಲ್ಲ. ಅವರು ನಿಮ್ಮ ನಂಬಿ ದುಡ್ಡು ಹಾಕಿದ್ದಾರೆ, ಅದರ ಸಂಪೂರ್ಣ ಹೊಣೆ ನೈತಿಕತೆ ಬ್ಯಾಂಕಿಂದಿರುತ್ತೆ. ನೀವು ಮನೆಯಿಂದ ತತ್ತಿರೋ, ಸಾಲ ಮಾಡ್ಕೊಂಡು ತಗೊಂಬರ್ತಿರೋ, ಅಥವಾ ಇನ್ಯಾರೋ ಇಟ್ಟಿರೋ ಅಕೌಂಟನ್ನೇ ಅಲ್ಲಿ ಬಂದಿರೋ ಬಡ್ಡಿ ದರವನ್ನೇ ಇವ್ರಿಗೆ ಕೊಡ್ತಿರೋ ಕೊಡಿ, ಬಟ್ ಆದ್ರೆ ಗ್ರಾಹಕರನ್ನ ಅಲಿಸ್ಬೇಡಿ. ಈ ಮೂಲಕ ಬ್ಯಾಂಕಿಗೆ ಹಚ್ಚಿರುವ ಕಪ್ಪು ಚುಕ್ಕೆಯನ್ನ ಅದ್ ಹೆಂಗೆ ಸರಿ ಮಾಡ್ಕೊಳ್ತಿರೋ ಮಾಡ್ಕೊಳ್ಳಿ. ಅಂಡ್ ಇದ್ರ ಜೊತೆ ಜೊತೆಗೆ ನಾವು ಇನ್ನೊಂದು ಇಲ್ಲಿ ಅಂಶವನ್ನು ಗಮನಿಸ್ಬೇಕು. ಒಬ್ರು ಲೇಡಿಯಾಗಿ ವಿನೀತಾ ಅವರು ಮ್ಯಾನೇಜರ್ ಆಗಿ ಅವ್ರೊಬ್ಬರೇ ಇವೆಲ್ಲವನ್ನ ಮಾಡಿಬಿಟ್ರಾ ಅನ್ನೋ ಪ್ರಶ್ನೆಯು ಕೂಡ ಇಲ್ಲಿ ಕ್ವಶನ್ ಮಾರ್ಕ್ ಆಗಿ ನಮ್ಮ ಕಣ್ಮುಂದೆ ಬರುತ್ತೆ. I am not here to said that ನಾನು ಇಂಥವ್ರು ಮಾಡಿಬಿಟ್ಟಿದ್ದಾರೆ, ಅವರು ಇನ್ವಾಲ್ವ್ ಆಗಿದ್ದಾರೆ, ಇವರು ಇನ್ವಾಲ್ವ್ ಆಗಿರಬಹುದು, ಅದು ಇದು ಅಂತೆಲ್ಲ ಕಲ್ಪನಾತ್ಮಕವಾಗಿ ಊಹೆ ಮಾಡ್ಕೊಂಡು ನಾನು ಮಾತಾಡಕ್ ರೆಡಿ ಇಲ್ಲ. ಆದ್ರೆ ಇದಕ್ಕೆ ಹಿಂಬು ನೀಡುವಂತೆ ಬ್ಯಾಂಕಿನಲ್ಲಿ ವಿನೀತಾ ಅವರೊಟ್ಟಿಗೆ ಕೆಲಸ ಮಾಡ್ತಾ ಇದ್ದ ಸುಮಾರು ಏಳರಿಂದ ಎಂಟು ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಲಾಗಿದೆ, ಕೆಲಸದಿಂದ ಟರ್ಮಿನೇಟ್ ಮಾಡಲಾಗಿದೆ, ಒಂದಿಷ್ಟು ಜನರನ್ನ ರಜೆ ಮೇಲೆ ಕಳಿಸಲಾಗಿದೆಯಂತೆ. ಇದ್ಯಾಕೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಮೂಡಿಸುತ್ತೆ. ಒಂದಿಷ್ಟು ಗೊಂದಲಗಳು ಇಲ್ಲಿ ಮನೆ ಮಾಡುತ್ತೆ. ಕಂಪ್ಲೇಂಟ್ ಕೊಟ್ಟಿರೋದು ವಿನೀತಾ ಅವ್ರ ಮೇಲೆ, ಆದರೆ ಅವರೊಟ್ಟಿಗೆ ಇದೇ ಬ್ರಾಂಚ್ ಅಲ್ಲಿ ಇಲ್ಲೇ ಕೆಲಸ ಮಾಡುತ್ತಿದ್ದಂತಹ ಸುಮಾರು ಏಳರಿಂದ ಎಂಟು ಸಿಬ್ಬಂದಿಗಳನ್ನ ಕೆಲವ್ರನ್ನ ಟರ್ಮಿನೇಟ್ ಮಾಡಿದ್ದಾರೆ, ಕೆಲವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಕೆಲವ್ರನ್ನ ರಜೆ ಮೇಲೆ ಕಳಿಸಿದ್ದಾರಂತೆ. ಯಾಕೆ ಹಾಗಿದ್ರೆ ವಿನೀತಾ ಅವರ ಜೊತೆ ಜೊತೆಗೆ ನಿಂತು ಹಣವನ್ನ, ಗ್ರಾಹಕರ ಹಣವನ್ನ ಲಪಟಾಯಿಸುವ ಈ ಜವಾಬ್ದಾರಿಯಲ್ಲಿ, ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಉಳಿದ ಬ್ಯಾಂಕಿನ ಸಿಬ್ಬಂದಿಗಳು ಕೂಡ ಎಲ್ಲ ಒಂದು ಕಡೆ ಸಪೋರ್ಟ್ ಮಾಡಿದ್ರ ಅನ್ನೋ ಪ್ರಶ್ನಾರ್ಥಕ ಚಿಹ್ನೆ ಬ್ಯಾಂಕಿನ ಈ ಟ್ರಾನ್ಸ್ಫರ್ ಟರ್ಮಿನೇಟ್ ಅನ್ನೋ ನಡೆಯಿಂದ ಮೂಡುತ್ತೆ. ನಾನಾಗ್ಲೇ ಹೇಳಿದ್ನಲ್ರಿ, ನೀವು ಇಡೀ ಬ್ಯಾಂಕ್ನೇ ಮುಚ್ತಿರೋ, ನಿಮ್ಮೆಲ್ಲ ಇರೋ ಬರೋ ಸಿಬ್ಬಂದಿಗಳೆಲ್ಲರ ಮೇಲೂ ಕ್ರಮ ತಗೊಳ್ತಿರೋ, ಏನ್ ಮಾಡ್ತಿರೋ ಮಾಡ್ಕೊಳ್ಳಿ, ಅದು ನಿಮ್ಮ ಹಣೆಪಾಡು, ನಿಮ್ ಕರ್ಮ. ಆದ್ರೆ ಗ್ರಾಹಕರ ಹಣವನ್ನ ನಿಮ್ಮ ಬ್ಯಾಂಕಿನ ಸಿಬ್ಬಂದಿ ಲಪಟಾಯಿಸಿದ್ದಾರೆ, ಅದನ್ನ ರಿಕವರ್ ಮಾಡಿ ಅವ್ರ ಕೈ ಕೊಡೋದೋ ಅಥವಾ ರಿಕವರ್ ಮಾಡ್ಕೊಡ್ತಿರೋ ಅಥವಾ ನಿಮ್ ದುಡ್ಡು ತಗ ಬಂದ್ ಕೊಡ್ತಿರೋ ಲಾಭದ ದುಡ್ಡು, ಒಟ್ನಲ್ಲಿ ಅವರ ಇಶ್ಯೂನ ಸೆಟಲ್ ಮಾಡಬೇಕು ಅಷ್ಟೇ ಗ್ರಾಹಕರ ಆಗ್ರಹ. ನೋಡೋಣ, ಇನ್ನು ಮುಂದೆ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಬ್ಯಾಂಕ್ ಅವ್ರು ಕೂಡ ನೈತಿಕದ ಜವಾಬ್ದಾರಿಯನ್ನು ವಹಿಸಿರ್ಬೇಕಾಗಿರುತ್ತೆ. ಇನ್ನೂ ಒಂದು ಹತ್ತರಿಂದ ಹದಿನೈದು ದಿವಸ ನೋಡೋಣ. Let us ಇನ್ನೂ ಹತ್ತರಿಂದ ಹದಿನೈದು ದಿವಸ ಬ್ಯಾಂಕ್ ಅವರಿಗೆ ಅವಕಾಶ ಕೊಟ್ಟು ನೋಡೋಣ. ಮತ್ತೆ ಮುಂದಿನ ಹದಿನೈದು ದಿನಗಳ ನಂತರ if they are not responding, ಗ್ರಾಹಕರ ಹಣವನ್ನ ಫುಲ್ಫಿಲ್ ಮಾಡಲಿಲ್ಲ, ಗ್ರಾಹಕರ ಪರವಾಗಿ ಬ್ಯಾಂಕ್ ನಿಲ್ಲಿಲ್ಲ, ಅವರ ಏನ್ ಅಮೌಂಟ್ ಕಳ್ಕೊಂಡಿದ್ದಾರೆ ಇದನ್ನ ವಿತ್ ಬಡ್ಡಿ ಸಮೇತ ವಿತ್ ಇಂಟ್ರೆಸ್ಟ್ ವಾಪಸ್ ಕೊಡಲಿಲ್ಲ, ಇದೇ ಮೊಂಡುತನವನ್ನ ಮುಂದುವರ್ಸಿದ್ರು ಅಂದ್ರೆ ಮತ್ತೆ ಹದಿನೈದು ದಿವಸ ಬಿಟ್ಟು ಮುಂದೆ ಬರ್ತೀನಿ, ಮತ್ತೆ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.